Hi friends, welcome to Bhoomiloka YouTube channel.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೆಲ್ಲಿಕಾಯಿಯಿಂದ ನಾನು ಇನ್ನೊಂದು ಹೊಸ ರೆಸಿಪಿನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಬೆಟ್ಟದ ನೆಲ್ಲಿಕಾಯಿಗಳನ್ನ ಅಷ್ಟೇ ತೊಗೊಂಡಿರೋದು, ಜಾಸ್ತಿ ತೊಗೊಂಡಿಲ್ಲ. ಈ ರೆಸಿಪಿ ಏನಾದರೂ ಕರೆಕ್ಟಾಗಿ ಬಂದು ಟೇಸ್ಟಿ ಅನಿಸಿದರೆ ಇನ್ನೊಂದು ಸಾರಿ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ. ಯಾವುದೇ ರೆಸಿಪಿನೂ ಫಸ್ಟ್ ಟೈಮ್ ಮಾಡಬೇಕಾದ್ರೆ ಒಮ್ಮೆಲೆ ಜಾಸ್ತಿ ಮಾಡಿದ್ರೆ ಅದೇನಾದರೂ ಟೇಸ್ಟ್ ನಮ್ಗೆ ಇಷ್ಟ ಅನಿಸಿಲ್ಲ ಅಂದರೆ ಎಲ್ಲ ವೇಸ್ಟ್ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದೊಳಗೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿಗಳನ್ನ ಬಾಯ್ಲ್ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆ ಒಳಗೆ ನೀರು ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಸಾನ್ಗಿನ ಇಟ್ಟು ಅದು ಹಬೆ ಎಲ್ಲ ಬರಬೇಕು, ಆ ಥರದ್ದೊಂದು ಪಾತ್ರೆನ ಇಟ್ಕೊಂಡು ಇವುಗಳನ್ನ ಹಬೆಯಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕು. ಇವುಗಳು ನೀಟಾಗಿ ಬೇಯ್ದ ಮೇಲೆ ಇವುಗಳನ್ನ ತೆಗಿಬೇಕು. ಸ್ನೇಹಿತರೆ, ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಯಾವುದು ಅಂತಂದರೆ ಬೆಟ್ಟದ ನೆಲ್ಲಿಕಾಯಿಂದ morabba ನ ನಾನು ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ ಇರುತ್ತೆ ಅಂಥವ್ರು ಇದನ್ನು ಒಂದು ವರ್ಷಗಟ್ಟಲೆ ಆಗೋ ಥರ ಮಾಡಿ ಇಟ್ಕೊಳ್ತಾರೆ. ಸ್ವೀಟ್ ಇಷ್ಟಪಡದೇವ್ರವ್ರಿಗೆ ಅಷ್ಟಾಗಿ ಇದು ಇಷ್ಟ ಆಗೋದಿಲ್ಲ. ಅವರು ಇದನ್ನು ಉಪ್ಪು ಅದು ಹಾಕಿ ಉಪ್ಪಿನಕಾಯಿನ ಥರ ಮಾಡಿ ಇಟ್ಕೊಳ್ತಾರೆ, ಅಥವಾ ಉಪ್ಪು ಹಾಕಿ ಇದನ್ನು ಕ್ಯಾಂಡಿ ಥರ ಮಾಡಿ ಕೂಡ ಇಟ್ಕೊಳ್ತಾರೆ. ನಾನಿಲ್ಲಿ morabba ನ ಮಾಡಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬಹುದು ನೀವು, ಇವಾಗ ಬೆಟ್ಟದ ನೆಲ್ಲಿಕಾಯಿ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ನಾನು ಇದನ್ನು ಒಂದು ಪೋರ್ಕಿಂದ ನೀಟಾಗಿ ಹೋಲ್ ಮಾಡ್ಕೊಳ್ಬೇಕು. ಇವಾಗಿದು ರೆಡಿ ಆಗಿದೆ. ನಾನಿಲ್ಲಿ ಒಂದು ಪೋರ್ಕ್ನ ತೊಗೊಂಡು ಎಲ್ಲ ಕಡೆ ಇದನ್ನ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಹೋಲ್ ಮಾಡಿಕೊಂಡ್ರೆ ಇದು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಜಾಸ್ತಿ ಹೊತ್ತು ಹಿಡಿಯೋಕ್ಕಾಗಲಿಲ್ಲ. ಒಂದು ಎರಡು ಮೂರು ಮಾಡಿದೆ, ಬಟ್ ಬಿಸಿ ಇದ್ದಿದ್ದರಿಂದ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಆರೋದಕ್ಕೆ ಬಿಟ್ಟು ಆನಂತರ ಎಲ್ಲನೂ ಮಾಡಿ ಇಟ್ಕೊಂಡೆ. ಎಲ್ಲನೂ ನೀಟಾಗಿ ಪೋರ್ಕಿಂದ ಹೋಲ್ ಮಾಡ್ಕೊಳ್ಬೇಕು. ಎಷ್ಟು ನೀಟಾಗಿ ಹೋಲ್ ಮಾಡ್ಕೊಳ್ತೀವೋ ಅಷ್ಟು ಎಲ್ಲ ಪಾಕ ಒಳಗಡೆ ಕರೆಕ್ಟಾಗಿ ಸೇರುತ್ತೆ. ಆವಾಗ ಕರೆಕ್ಟ್ ಟೇಸ್ಟ್ ಇದು ಬರುತ್ತೆ. ಇವಾಗೆಲ್ಲನೂ ಹೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಒಂದು ಬೌಲಷ್ಟು ಸಕ್ಕರೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ನೆಲ್ಲಿಕಾಯಿ ಜಾಸ್ತಿ ಇದ್ದರೆ ಜಾಸ್ತಿ ಸಕ್ಕರೆನ ಹಾಕ್ಕೊಳ್ಬೇಕು. ಸ್ವೀಟ್ ಸ್ವಲ್ಪ ಜಾಸ್ತಿನೇ ಆಗಬೇಕಿದು, ಅದಕ್ಕೋಸ್ಕರ ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಬೇಕು. ಅಥವಾ ನೀವು ಬೆಲ್ಲದಲ್ಲೂ ಕೂಡ ಮಾಡಿ ಇಟ್ಕೊಳ್ಬಹುದು. ನಾನಿಲ್ಲಿ ಸಕ್ಕರೆನ ಯೂಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಒಂದು ಎರಡು ಮೂರು ಸ್ಪೂನಷ್ಟು ಅಷ್ಟೇ ಆಗುವಷ್ಟು ನೀರು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಕಿ ನೀಟಾಗಿ ಇದನ್ನು ಕುದಿಸ್ಕೊಳ್ಬೇಕು. ಇದು ಸಕ್ಕರೆ ಎಲ್ಲ ಕರಗೋ ಸಲುವಾಗಿ ನಾನು ಸ್ವಲ್ಪ ಪ್ರಮಾಣದೊಳಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದೆಲ್ಲ ಪಾಕ ಥರ ಆಗಬೇಕು. ಜೇನುತುಪ್ಪ ಇರುತ್ತಲ್ಲ, ಆ ರೀತಿಯಾಗಿ ಪಾಕ ರೆಡಿ ಆಗಬೇಕು. ಆ ಥರ ನಾವು ಇದನ್ನು ನೀಟಾಗಿ ಕುದಿಸ್ಕೊಳ್ಬೇಕು. ಇವಾಗ ಇನ್ನೂ ಸಕ್ಕರೆ ಎಲ್ಲ ಹಾಗೇ ಇದೆ, ಕರಗ್ತಾ ಇದೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆದಮೇಲೆ ಇದನ್ನು ಬಾಯ್ಲ್ ಮಾಡ್ಕೊಳ್ಬೇಕು. ಇದನ್ನು ನೀವು ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿದ್ದರೆ ಇಟ್ಟರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ.
ಇದು ನೋಡೋದಕ್ಕೆ ಒಂದು ಗುಲಾಬ್ ಜಾಮೂನ್ ಥರನೇ ಅನ್ನಿಸ್ತಾ ಇದೆ. ಇದು ಎಲ್ಲ ಗ್ರೀನ್ ಕಲರ್ ಇರೋದು, ಕಲರ್ ಕೂಡ ಚೇಂಜ್ ಆಗಬೇಕು. ಅಷ್ಟು ಹೊತ್ತು ನಾವು ಇದನ್ನು ಬಾಯ್ಲ್ ಮಾಡಬೇಕು. ಆವಾಗ ನಮಗಿದು ಒಂದು ಕರೆಕ್ಟಾಗಿರುವಂಥ ಟೇಸ್ಟನ್ನು ಕೊಡುತ್ತೆ. ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಜಾಸ್ತಿ ಸಿಗ್ತಕ್ಕಂಥವ್ರು ಇದನ್ನೆಲ್ಲ ಮೊದಲೇ ಮಾಡಿ ಇಟ್ಕೊಂಡಿರ್ತಾರೆ, ಒಂದು ವರ್ಷಕ್ಕಾಗುವಷ್ಟನ್ನು ಮಾಡಿ ಇಟ್ಕೊಂಡಿರ್ತಾರೆ. ನಾನಿಲ್ಲಿ ಇವತ್ತು ಮಾಡ್ತಾಯಿರೋದು ಫಸ್ಟ್ ಟೈಮು ಬೆಟ್ಟದ ನೆಲ್ಲಿಕಾಯಿಂದ ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಇವಾಗ ಹಿಂದಿನ ವಿಡಿಯೋದಲ್ಲಿ ನಾನು ಇದು ಬೆಟ್ಟದ ನೆಲ್ಲಿಕಾಯಿಂದ ಉಪ್ಪಿನಕಾಯಿ ಮಾಡೋದನ್ನು ಹಾಕಿದ್ದೆ. ಇವಾಗ ಇದರದ morabba ನ ಮಾಡ್ತಾಯಿದ್ದೀನಿ. ಇದು ಟೇಸ್ಟಿ ಅನಿಸಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂಥೇಳಿ. ಇವಾಗಿದು ಪಾಕ ಎಲ್ಲ ರೆಡಿ ಆಗ್ತಾಯಿದೆ. ನೀಟಾಗಿ ಕುದಿಬೇಕು. ಇದು ಕುದ್ದು ಪೂರ್ತಿಯಾಗಿ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಸ್ಪೂನ್ ಆಡಿಸ್ತಾನೆ ಇರಬೇಕು. ಬೆಟ್ಟದ ನೆಲ್ಲಿಕಾಯಿ ಮತ್ತು ಶುಗರ್ ಇರೋರಿಗೂ ಕೂಡ ಇದು ಭಾಳ ಒಳ್ಳೆಯದು. ಇದು ಸ್ವಲ್ಪ ಒಗ್ರು ಇರತ್ತೆ, ಆದರೆ ಹೆಲ್ದಿಗೆ ತುಂಬಾ ಒಳ್ಳೆಯದು. ಇದರಿಂದ ಸಾಕಷ್ಟು ಹೋಮ್ ರೆಮಿಡಿಗಳನ್ನ ಮಾಡ್ತಾರೆ. ಅದಿದ್ದು ಕೂದಲಿನ ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೆಯದಂತ ಹೇಳ್ತಾರೆ. ಇವಾಗ ಶಾಂಪು ಅದೆಲ್ಲ ತಯಾರಿಸ್ಬೇಕಾದ್ರೂ ಕೂಡ ಬೆಟ್ಟದ ನೆಲ್ಲಿಕಾಯಿಗಳನ್ನ ಯೂಸ್ ಮಾಡ್ಕೊಳ್ತಾರೆ. ಬೆಟ್ಟದ ನೆಲ್ಲಿಕಾಯಿಂದ ಸಾಕಷ್ಟು ಬೆನಿಫಿಟ್ ಇದ್ದಾವೆ ಅಂತ ಹೇಳ್ಬೋದು. ಇವಾಗಿದ್ದು ಒಂದು ಹೊರಗಡೆ ತೆಗೆದು ನೋಡಿದೆ, ಪೂರ್ತಿಯಾಗಿ ಬಾಯ್ಲ್ ಆಗಿದೆ. ಮತ್ತು ಇದಕ್ಕೆ ಒಂದು ಎರಡರಿಂದ ಮೂರು ಏಲಕ್ಕಿನ ಜಜ್ಜಿ ನಾನು ಇದಕ್ಕೆ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಪೌಡ್ರ್ ಮಾಡಿ ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀಟಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಇದೆಲ್ಲ ಕಲರ್ ಕೂಡ ಇವಾಗ ಚೇಂಜ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿ ಇದನ್ನು ಒನ್ ನೈಟ್ ಪೂರ್ತಿ ಇಡ್ತೀನಿ. ಒನ್ ಡೇ ಅಥವಾ ಎರಡು ದಿನ ಬಿಟ್ಟಾದಮೇಲೆ ಇದನ್ನು ತೆಗೆದು ಆಮೇಲೆ ತಿನ್ನಬೇಕು. ಅವತ್ತೇ ಮಾಡಿದ ದಿನವೇ ಆದರೆ ನೀಟಾಗಿ ಇದು ರಸ ಎಲ್ಲ ಸೇರಿಕೊಂಡಿರಲ್ಲ. ಇದು ಒಂದು ಜಾಮ್ ಥರ ಆಗಬೇಕು, ಆ ಥರ ನಾವು ನೀಟಾಗಿ ಇದನ್ನು ಕುದಿಸ್ಕೊಳ್ಬೇಕು. ನೋಡ್ತಿರ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.